ಅಬ್ಬಬ್ಬಾ, ಇದೆಷ್ಟು ಬಿಸಿಲು, ಮಳೆ ಬಂದಿದ್ರೆ ಸಾಕಪ್ಪ ಅಂತ ಇದ್ದ ಮಲೆನಾಡಿಗರ ಆಶಯ ಸ್ವಲ್ಪ ಮಟ್ಟಿಗೆ ಈಡೇರಿದೆ. ಬಿಸಿಲಿನ ಬೇಗೆಯಿಂದ ಬಳಲ್ತಾ ಇದ್ದ ಮಲೆನಾಡಿನ ಮಂದಿಗೆ ಸೂರ್ಯ ಕೊಂಚ ಬಿಡುವು ಕೊಟ್ಟಿದ್ದು ಮಳೆರಾಯನ ಎಂಟ್ರಿಯಾಗಿದೆ. Shivamogga ನಗರದ ವಿವಿಧೆಡೆಯಲ್ಲಿ ಸಾಧಾರಣ ರೀತಿಯಲ್ಲಿ ಕೆಲಕಾಲ ಮಳೆಯಾಗಿದೆ. ಗುಡುಗು ಮಿಂಚಿನ ಸಹಿತ Shivamogga ದ ಹಲವು ಭಾಗದಲ್ಲಿ ಮಳೆರಾಯನ ಆಗಮನವಾಗಿದೆ.
ಸ್ಮೆಲ್ ಫೀಲ್ ಮಾಡಿದೆ.
ಮಲೆನಾಡಿನ ಹೆಬ್ಬಾಗಿಲು Shivamogga ದಲ್ಲಿ ಮಳೆಯೇ ಇಲ್ಲದಂತಾಗಿತ್ತು. ಆ ಜಿಲ್ಲೆಯಲ್ಲಿ ಮಳೆಯಾಗ್ತಾ ಇದೆ, ಈ ಜಿಲ್ಲೆಯಲ್ಲಿ ಮಳೆಯಾಗ್ತಾ ಇದೆ, ಹವಾಮಾನ ಇಲಾಖೆ ಮುನ್ಸೂಚನೆ ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ರು ಕೂಡ Shivamogga ದಲ್ಲಿ ಮಾತ್ರ ಮಳೆ ಬರ್ತಾನೆ ಇರ್ಲಿಲ್ಲ. ಸುಡು ಬಿಸಿಲಿನಿಂದ ಕಂಗೆಟ್ಟಿದ್ದ Shivamogga ದ ಮಂದಿಗೆ ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್ ಆಗಿದೆ. ಯಾಕಂದ್ರೆ ಇವತ್ತು ಸಂಜೆ ಜಿಟಿ ಜಿಟಿ ಮಳೆ Shivamogga ವನ್ನ ತಂಪು ಮಾಡಿದೆ. ಸುಡು ಬಿಸಿಲಿನಿಂದ ಬೆಂಡಾಗಿ ಹೋದಿ ಹೋಗಿದ್ದಂತಹ ಮಲೆನಾಡ ಮಂದಿ ಇದೀಗ ಸ್ವಲ್ಪ ಕೂಲ್ ಕೂಲ್ ಆದಂತಹ ವಾತಾವರಣವನ್ನ ಅನುಭವಿಸ್ತಾ ಇದ್ದಾರೆ. Shivamogga ದ ಹಲವಾರು ಭಾಗಗಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಳೆಯಾಗಿದೆ. ಹಾಗಾಗಿ ಬಿಸಿಲಿನ ವಾತಾವರಣ ಸ್ವಲ್ಪ ಮಟ್ಟಿಗೆ ಕಡಿಮೆಯಾದಂತಾಗಿದೆ.
ಈಗ ಇನ್ನೂ ಜಾಸ್ತಿ ಆಯ್ತಲ್ಲ.